ತಾವೆಲ್ಲರೂ ಬಂದಿದ್ದೀರಿ, ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಪಕ್ಕದಲ್ಲಿದ್ದವರು ಡಾಕ್ಟರ್ ಎಚ್ ಎಲ್ ಪುಷ್ಪ ಅಂತ, ಅವರು ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರು. ಹಾಗೆ ನಾನು ಕಾರ್ಯದರ್ಶಿ ಭಾರತಿ ಹೆಗಡೆ, ಇವರು ಹಾವಿ ಮಂಜುಳಾ ಅಂತ ನಮ್ಮಲ್ಲಿ ಖಜಾಂಚಿ ಇದ್ದಾರೆ. ಹಾಗೆ ಇವರು ಅಂತ ಹೇಳಿ ಇವರು ಸಹ ಕಾರ್ಯದರ್ಶಿ ಇದ್ದಾರೆ. ಹಾಗೆ ಇವರಿಬ್ಬರು ಕಾರ್ಯಕಾರಿ ಸಮಿತಿಯ ಸದಸ್ಯರು, ಸರ್ವಮಂಗಳ ಮತ್ತು ರಾಜಲಕ್ಷ್ಮಿ ಅಂತ.
ಸರ್ವಮಂಗಳ ರಾಜಲಕ್ಷ್ಮಿ.
ಸೊ ನಾವು.
ಎರಡು ಇಪ್ಪತ್ತ್ಮೂರರಂದು ಕರ್ನಾಟಕ ಲೇಖಕಿಯರ ಸಂಘದಿಂದ ಸಮ್ಮೇಳನವನ್ನು ನಡೆಸುವ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಸುಮಾರು ಹನ್ನೆರಡು ವರ್ಷಗಳ ದೀರ್ಘ ಅವಧಿಯ ನಂತರ ಈ ಒಂದು ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದ ವಿಶೇಷ ಏನಪ್ಪಾ ಅಂದರೆ, ಖ್ಯಾತ ಸ್ತ್ರೀವಾದಿ ಲೇಖಕಿಯಾದಂತಹ ಎಚ್ ಎಸ್ ಶ್ರೀಮತಿಯವರು ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಸಮಾರೋಪ ಕಾರ್ಯಕ್ರಮಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು ಬರ್ತಾ ಇದ್ದಾರೆ. ಸುಮಾರು ನಲವತ್ತಾರು ವರ್ಷಗಳ ಇತಿಹಾಸ ಇರುವಂತಹ ಲೇಖಕಿಯರ ಸಂಘಕ್ಕೆ ಇಡೀ ಭಾರತದಲ್ಲೇನೆ ಮೊಟ್ಟ ಮೊದಲ ಲೇಖಕಿಯರಿಗಾಗಿ ಇರುವಂತಹ ಒಂದು ಸಂಸ್ಥೆ ಅನ್ನೋ ಒಂದು ಹೆಗ್ಗಳಿಕೆ ಇದೆ. ಬೇರೆ ಬೇರೆ ವನಿತಾ ಸಮಾಜಗಳೆಲ್ಲ ಇರುತ್ತೆ, ಆದರೆ ಲೇಖಕಿಯರ ಸಂಘ ಇದೊಂದೇ ಇರುವಂಥದ್ದು. ಈ ಒಂದು ಸಮ್ಮೇಳನಕ್ಕೆ ಕರ್ನಾಟಕದಾದ್ಯಂತ ಎಲ್ಲ ಲೇಖಕಿಯರು ಎಲ್ಲ ಜಿಲ್ಲೆಗಳಿಂದ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಒಂದು ಅರ್ಥದಲ್ಲಿ ಇದು ಹೇಳೋದಾದ್ರೆ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಹಾಗೆ ಇದು ಕೇವಲ ಲೇಖಕಿಯರಿಗೆ ಇರುವಂತಹ ಒಂದು ಸಮ್ಮೇಳನ. ಇಲ್ಲಿ ಎಲ್ಲ ತಲೆಮಾರುಗಳನ್ನ, ನಮ್ಮ ಹೊಸ ಪೀಳಿಗೆಯವರು, ಹಳೆ ಪೀಳಿಗೆಯವರು, ಎಲ್ಲ ಲೇಖಕಿಯರನ್ನು ಒಳಗೊಂಡು ಮೂರು ಪ್ರಮುಖವಾದಂತಹ ವಿಚಾರ ಸಂಕಿರಣಗಳಿರುತ್ತೆ, ಎರಡು ಕವಿಗೋಷ್ಠಿಗಳಿರುತ್ತೆ, ಒಂದು ನಾಟಕ ತಲ್ಕಿ ಅಂತೇಳಿ ನಮ್ಮ ಲೈಂಗಿಕ ಅಲ್ಪಸಂಖ್ಯಾತರು ನಟಿಸಿದ ನಿರ್ವಹಿಸಿದಂತಹ ಒಂದು ನಾಟಕ. ಅದು ಬಿಟ್ಟರೆ ನಮ್ಮ ಸಂಘವೇ ತಯಾರಿಸಿದಂತಹ ಕಾವ್ಯಗಳ ಒಂದು ರೂಪಕ ಅಂತ ಹೇಳಿ ಕಲ್ಲರಳಿ ಹೆಣ್ಣಾಗಿ ಅಂತ ಹೇಳಿ ಒಂದು ನಾಟಕ ಪ್ರದರ್ಶನ ಕೂಡ ಇದೆ. ಹಾಗಾಗಿ ಮಾಧ್ಯಮ ಮಿತ್ರರಾದಂತಹ ತಾವೆಲ್ಲರೂ ಕೂಡ.